ಗ್ರೇಟರ್ ಬೆಂಗಳೂರಿನ ತಿದ್ದುಪಡಿ ವಿಧೇಯಕನ ಮಾನ್ಯ ಉಪಮುಖ್ಯಮಂತ್ರಿಗಳು ಮಂಡಿಸಿದ್ದಾರೆ. ನಾವು ಗ್ರೇಟರ್ ಬೆಂಗಳೂರೇ ಬೇಡ ಅಂತ ವಾದ ಮಾಡಿದ್ವಿ, ಅದಾಗಲಿಲ್ಲ. ಅಂತಿಮವಾಗಿ ಅವ್ರಿಗೇನೋ ಆಸೆ ಇತ್ತು, ಉಪಮುಖ್ಯಮಂತ್ರಿಗಳು ತೀರಿಸ್ಕೊಂಡಿದ್ದಾರೆ. ಸಮಸ್ಯೆ ನಾವು ಬೆಂಗಳೂರಿನ ಐದು ಭಾಗ ಮಾಡಿದ್ದಲ್ಲ ಅಧ್ಯಕ್ಷ, ಈಗ ಒಂದೊಂದು ಕ್ಷೇತ್ರನ ಎರಡೆರಡು ಭಾಗ ಮೂರು ಮೂರು ಭಾಗ ಮಾಡಿಬಿಟ್ಟಿದ್ದಾರೆ. ನಿಮ್ಮ ಉಳ್ಳಾಲ ಕ್ಷೇತ್ರ ಅರ್ಧ ನಾರ್ತು ಅರ್ಧ ವೆಸ್ಟು. ನನ್ನ ಕ್ಷೇತ್ರನೂ ಹಾಗೆ ಮಾಡಿದ್ದಾರೆ. ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಅರ್ಧ ಕ್ಷೇತ್ರನ ಬೆಂಗಳೂರು ನಾರ್ತ್ ಕಾರ್ಪೊರೇಷನ್, ಇನ್ನರ್ಧ ಕ್ಷೇತ್ರನ ಬೆಂಗಳೂರು ವೆಸ್ಟ್ ಕಾರ್ಪೊರೇಷನ್. ನಾವು ಯಾರ ಹತ್ರ ಕೆಲಸ ಮಾಡಿಸ್ಕೊಬೇಕು ಅಧ್ಯಕ್ಷ? ಈಗಾದರೆ ಏನಾದರೂ ಒಂದು ಕ್ಷೇತ್ರ ಒಂದು ಕಡೆ ಇದ್ದರೆ ಎಲ್ಲಾದರೂ ಒಂದು ಕೆಲಸ ಕಾರ್ಯ ಮಾಡಿಸ್ಕೊಬೋದು. ಎರಡು ಕಡೆ ಹೋಗ್ಬೇಕು ನಾವು. ಎರಡು ಅದು ಬೇರೆ ಯಾವುದು ಮಾಡಿಲ್ಲ, ಎಲ್ಲ ಬಿ ಜೆ ಪಿ ಶಾಸಕರದೆ. ಐದು ಕ್ಷೇತ್ರನೂ ಬಿ ಜೆ ಪಿ ಶಾಸಕರದೆ. ಗ್ರೇಟರ್ ಬೆಂಗಳೂರು ಆಯಿತು, ಈಗ ಇನ್ನೂ ಅದಕ್ಕೆ ಕಾನೂನು, ಕೋರ್ಟು, ಕಚೇರಿ ಎಲ್ಲ ಇದೆ. ಈಗ ಸ್ಥಳೀಯ ಸಂಸ್ಥೆಗಳಲ್ಲಿ ಬಂದಾಗ ಮೇಯರೇ ಸುಪ್ರೀಮು, ಆ ಕೌನ್ಸಿಲ್ಲೇ ಸುಪ್ರೀಮು. ಮುಖ್ಯಮಂತ್ರಿಗಳು ಅದಕ್ಕೆ ಹೆಡ್ ಆಫ್ the department ಅಂದರೆ ಹೆಂಗಾಗ್ತದೆ ಅಧ್ಯಕ್ಷ? ಮೇಯರ್ ಹಾಕಬೇಕು. ಕೌನ್ಸಿಲಲ್ಲಿ ನಿರ್ಣಯ ಆಗತಕ್ಕಂಥದ್ದೇ ಸುಪ್ರೀಂ. ಆವಾಗ ಸ್ಥಳೀಯ ಸಂಸ್ಥೆ ಚುನಾವಣೆ ಆದಮೇಲೆ ಮೇಯರೇ ಪ್ರಥಮ ಪ್ರಜೆ. ಅದನ್ನು ಈಗ ಎಲ್ಲರಿಗೂ ಗೊಂದಲ ಇದೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಕರೆಕ್ಟಾಗಿ ಕ್ಲಾರಿಟಿ ಕೊಡಬೇಕು. ಮತ್ತೆ ಏನು ಒಡೆದಿದ್ದೀರ ಕ್ಷೇತ್ರಗಳನ್ನ ಯಾವುದಕ್ಕಾದ್ರೂ ಒಂದಕ್ಕೆ ಸೇರಿಸಿ, ವೆಸ್ಟ್ಗಾದರೂ ಸೇರಿಸಿ, ನಾರ್ತ್ಗಾದ್ರೂ ಸೇರಿಸಿ, ನಿಮ್ಮ ಸಂತೋಷ, ನಾವು ಅಡ್ಡ ಬರಲ್ಲ. ಎರಡು ಭಾಗ ಮಾಡಬೇಡಿ ಒಂದೊಂದು ಕ್ಷೇತ್ರನ. ಪದ್ಮನಾಭ ನಗರ, ದಾಸರಳ್ಳಿ, ಈ ರೀತಿ ಎಲ್ಲ ಕ್ಷೇತ್ರಗಳನ್ನ ಒಡೆದಿದ್ದಾರೆ ಅಧ್ಯಕ್ಷ. ಅಧಿಕಾರಿಗಳು ಮಾಡಿದ್ರೋ ನೀವು ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ. ಬೊಮ್ಮನಹಳ್ಳಿ
ಇದು ಗೊತ್ತಿಲ್ಲದೆ ಅಂತೂ ಮಾಡೋಕ್ಕಾಗಲ್ಲ.
ಓಕೆ.
ನಿಮಗೆ ಗೊತ್ತಿಲ್ಲದೆ ಅಂತೂ ಯಾವ ಅಧಿಕಾರಿಗಳು ಏನೂ ಮಾಡಲ್ಲ. ನಾವು ಬೆಂಗಳೂರನ್ನೇ ಹೊಡಿಬೇಡಿ ಅಂದ್ರೆ ನೀವು ಕ್ಷೇತ್ರಗಳನ್ನ ಹೊಡಿಯೋಕೆ ಶುರು ಮಾಡ್ಬಿಡ್ತೀರಿ. ಅದಕ್ಕೆ ದಯಮಾಡಿ ನೀವೇನೋ ಮಾಡ್ತೀರಾ, ಎಲ್ಲಾದರೂ ಒಂದು ಕಡೆ ಸೇರಿಸಿ, ಒಂದು ಕಡೆ ಸೇರಿಸಿ ಈ ಬಿಲ್ ಬಗ್ಗೆ ಕ್ಲಾರಿಟಿ ಸದನಕ್ಕೆ ಕರೆಕ್ಟಾಗಿ ಎಲ್ಲ ಎಮ್ ಎಲ್ ಎಗಳು ಬೆಂಗಳೂರಿನವ್ರು ಇಪ್ಪತ್ತೆಂಟು ಜನ ಇದ್ದೀವಿ, ಸ್ವಲ್ಪ ಅರ್ಥ ಆಗೋ ಥರ ದಯವಿಟ್ಟು ಹೇಳಿ.
ಸವದಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.